ಸರ್, ಈಗ ನಾ ಪತ್ರ ಬರಿತೀನಿ ಅಂತ ಹೇಳಿದ್ರಿ, ನಾಳೆ ಹೋಗುವಂಥ ಸಂದರ್ಭದಲ್ಲಿ ಪತ್ರದ ಮುಖಾಂತರ ಹೈಕಮಾಂಡ್ ಗಮನಕ್ಕೆ ತರ್ತೀರಾ ಅಂತ?
ಏನೆಲ್ಲ ತರಬೇಕು ಅದನ್ನು ತರ್ತೀವಪ್ಪ, ಎಲ್ಲನೂ ನಿಮ್ಮ ಹತ್ರ ಹೇಳೋಕ್ಕಾಗ್ತದ?
ಅಲ್ಲ, ಪತ್ರದ ಹೇಳಿದ್ರಲ್ಲ ಸರ್
ಸರ್, ಈಗ ಈ ಈ ವಿಚಾರದಲ್ಲಿ ಯಾರ್ಯಾರು ಸ- ಎಷ್ಟು ಸಚಿವರು ಬೆಂಬಲ ಇದ್ದಾರೆ ಸರ್? ಈಗ ಮೂ- ಮೂವರು ಡಿ ಸಿ ವಿಚಾರದಲ್ಲಿ ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ
ಈಗ ಬೆಂಬಲ ನೋಡಿ, ಸೈಲೆನ್ಸ್ is of consent ಅಂತ ಗಾದೆ ಇದೆ. ಈಗ ಯಾರು ವಿರೋಧ ಮಾಡಿದ್ದಾರೆ? ಯಾರು ವಿರೋಧ ಮಾಡಿಲ್ಲ ಅಂದಮೇಲೆ ಎಲ್ಲರೂ ಪರ ಇದ್ದಾರೆ ಅಂತ ತಿಳ್ಕೋಬೇಕು. ಕೆಲವು ಜನ ಬಂದು ಹೇಳ್ಕೊಳ್ತಾರೆ, ಕೆಲವು ಜನ ಬಂದು ಹೇಳ್ಕೊಳ್ಳೋದಿಲ್ಲ. ಈಗ ಯಾರಾದರೂ ಕೂಡ ವೆಹಿಮೆಂಟಾಗಿ ಇಲ್ಲ ಇದು ಸರಿ ಇಲ್ಲ ಅಂತ ಏನಾದರೂ ನಿಮ್ಮ ಮುಂದೆ ಬಂದು ಹೇಳಿದರೆ ಅಥವಾ ಎ I C C ಅವ್ರ ಗಮನಕ್ಕೆ ತಂದಿದ್ರೆ ಅವ್ರು ವಿರೋಧ ಇದ್ದಾರೆ ಅಂತ ತಿಳ್ಕೋಬೇಕು. ಇನ್ನು ಯಾರೆಲ್ಲ ವಿರೋಧ ಇಲ್ಲದೆ ಸುಮ್ಮನೆ ಇದ್ದಾರೆ ಅವರೆಲ್ಲ ಸೈಲೆನ್ಸ್ is of consent ಅಲ್ವಾ,
ಪರವಾಗಿದ್ದಾರೆ ಅಂತ.
ಡಿ ಕೆ ಶಿವಕುಮಾರ್ ಅಲ್ಲ ಸರ್, ಡಿ ಕೆ ಶಿವಕುಮಾರ್ ಅವರೇ ಪರೋಕ್ಷವಾಗಿ ಸುರ್ಜೇವಾಲ ಅವ್ರ ಬಾಯಿಂದ ಹೇಳಿಸ್ಬೇಕು ಅಂತಾರೆ ಅಂತ
ಪರವಾಗಿದ್ದಾರೆ ಅಂತಾನೆ ಯಾಕೆ ಭಾವನೆ ಮಾಡ್ಕೋಬಾರ್ದು?
ಅವ್ರು ಮಾತ್ರ ವಿರೋಧವಾಗಿರೋದ
ಇದ್ದಾರೆ.
ಅವ್ರು ಏನು ಹೇಳ್ತಾರೆ ಏ ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿಕ್ಕೆ ಸ್ವತಂತ್ರ ಇರ್ತಾರೆ.
ಸರ್?
ಆದರೆ ಪಕ್ಷದ ಚೌಕಟ್ಟಿನ ಶಿಸ್ತಿನ ಚೌಕಟ್ಟಿನ ಅಡಿನಲ್ಲಿ ಯಾವನ್ನ ನಿಮ್ಮ ಮುಂದೆ ಹೇಳ್ಬೋದೋ ಅವು ಹೇಳ್ತೀವಿ, ಯಾವ ಮುಂದೆ ಮುಂದೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅದನ್ನು ನಾವು ಪಕ್ಷದ ವೇದಿಕೆಯಲ್ಲಿ ಹೇಳ್ತೇವೆ. ಅದನ್ನು ನೀವೆಲ್ಲೋ ಕಲೆಕ್ಟ್ ಮಾಡ್ಕೊಂಡ್ಬಿಡ್ತೀರಿ, ತಗೊಂಬಂದು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ನಮ್ಮ ಇದಕ್ಕೆ ಬರ್ತೀರಿ.
ಸರ್, ಈಗ ಈ ಶ- ಸಚಿವರು ಆ, ಕಣಕ್ಕಿಳಿತಾರೆ ಲೋಕಸಭೆಯಲ್ಲಿ ಅನ್ನುವಂಥದ್ದು ಈಗ
ಅಂದರೆ ಸಚಿವರ ಅಗತ್ಯತೆ ಬಿದ್ದರೆ ಸಚಿವರುಗಳನ್ನು ಕಣಕ್ಕಿಳಿಸ್ತೀವಿ, ನೀವು ತಯಾರಿರಬೇಕು ಅಂತಕ್ಕಂಥ ಸೂಚನೆಯನ್ನು ಹೈಕಮಾಂಡ್ನಿಂದ ಎಲ್ಲ ಸಚಿವರಿಗೂ ಬಂದಿದೆ.
ಹೌದು ಸರ್, ಎಷ್ಟು ಜನರಿಗೆ?
ಎಷ್ಟು ಜನ ಹೇಳಿದ್ರು?
ಅದು ಅವ್ರು ತೀರ್ಮಾನ ಮಾಡೋರು.
ಕೇಳ
ಅದರಲ್ಲಿ ಸಚಿವರು ಅವ್ರು ಹೇಳಿರ್ತಕ್ಕಂಥದ್ದು ಸಚಿವರು ನಿಲ್ಲಿಸ್ತೀವಿ ಅಂತ ಏನು ಅಗತ್ಯ ಬಿದ್ದರೆ ಅಗತ್ಯ ಬಿದ್ದರೆ ಸಚಿವರುಗಳನ್ನ ನಾವು ಕಣಕ್ಕೆ ಇಳಿಸ್ತಕ್ಕಂಥದ್ದಕ್ಕೆ ನಾವು ತೀರ್ಮಾನಿಸಿದ್ದೇವೆ. ಅದಕ್ಕೆ ನೀವು ಮಾನಸಿಕವಾಗಿ ಸಿದ್ಧ ಇರಬೇಕು ಅಂತಕ್ಕಂಥದ್ದು ಹೇಳಿದೆ.
ಸರ್, ಈಗ ಮಾನಸಿಕವಾಗಿ ಫಿಸಿಕಲ್ ಆಗಿ ಎರಡಕ್ಕೂ ಸಿದ್ಧವಾಗಿದ್ದೀರಾ ಸರ್ ನೀವು?
ಯಾರು?
ನೀವು
ನಾನು ಅವತ್ತೇ ಹೇಳ್ಬಿಟ್ನಲ್ಲಪ್ಪ, ನಾನು ಕಡೆ election ಅಂತ ಹೇಳಿದ್ದೀನಿ, ತಿರುಗಿನ ಯಾಕೆ election ನಿಲ್ಸಕ್ಕೆ ಹೋಗ್ತೀರಿ?
ಅಲ್ಲ ಸರ್, ಈಗ ಲೋಕಸಭೆಗೆ ನೀವು
ನೀವೇ ಸ್ಪರ್ಧೆ ಮಾಡ್ತೀರಾ ಅಂತ ಹೇಳಿದ್ರಿ,
ಆ
ಲೋಕಸಭೆಗೆ ನಾನು ಕೂಡ ಆಕಾಂಕ್ಷಿ ಅಂತ ಹೇಳಿದ್ರು
ಸ್ಪರ್ಧೆ ಮಾಡಬೇಕು ಅಂತೇಳಿ ಸ್ನೇಹಿತರುಗಳೆಲ್ಲ ಹೇಳಿದರು.
ಆಕಾಂಕ್ಷೆ ಅಂತ ಹೇಳಿ.
ನಾನು ನನ್ನದು ಒಂದ್ಸರಿ ನೋಡೋಣ ಅದು ಒಂದು ಅಂತ ಇದ್ದೆ. ಈಗ ಇವತ್ತಿನ ರಾಜಕೀಯ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಸಾಧು ಅಲ್ಲ ಅಂತ ಒಂದು, ಎರಡನೇದು ನಾನು ಕೂಡ ಸಾರ್ವಜನಿಕವಾಗಿ ನನ್ನ ಇದು ಕಡೆ ಚುನಾವಣೆ ಅಂತ ಹೇಳಿದ್ದೀನಿ. ತಿರುಗಿ ಇನ್ಯಾಕೆ ಚುನಾವಣೆಗಳಿಗೆ ಹೋಗಬೇಕು?
ಸರ್. ಈಗ ಇವತ್ತು ಮುದ್ದನ್ಮೇಗೌಡರು ಭೇಟಿ ಕೊಟ್ಟಿದ್ರು ಮನೆಗೆ.
ಮುದ್ದಹನುಮೇಗೌಡರು ಭೇಟಿ.
ಮುದ್ದಹನುಮೇಗೌಡ ಅದು ಯಾವುದೋ ಹೆಬ್ಬೂರು ತಾಲೂರವ್ರದ್ದು ಸಾಲದ್ದು ಹೇಳ್ತಾಯಿದ್ರು ಫೋನಲ್ಲಿ ಅವಾಗವಾಗ. ನಾನು ಮಾಡಿರಲಿಲ್ಲ, ಯಾಕೆಂದರೆ ಅವರು ನಮಗೆ ಮೊದಲು ವಿಶ್ವಾಸವಾಗಿದ್ದೋ ಮಾಡ್ತಾಯಿದ್ರು, ಈಗ ವಿಶ್ವಾಸ ಇಲ್ಲ ಅವರು ಬೇರೆ ಪಾರ್ಟಿಗೆ ಹೋದ್ಮೇಲೆ. ಅದಕ್ಕೆ ಖುದ್ದಾಗಿ ರಿಕ್ವೆಸ್ಟ್ ಮಾಡೋಕ್ಕೆ ಬಂದವ್ರೆ ಅಷ್ಟೇ.
ಏನು ಸಾಲ ಸರ್? ಏನು
ಹಾಂ, ಎಮ್ ಟಿ ಲೋನ್ ರೀ, ಎಮ್ ಟಿ ಲೋನ್ ಶ್ರೀನಿವಾಸಯ್ಯ ಅಂತ ಯಾರೋ ಒಬ್ಬ ಅಲ್ಲಿ ಅವರು.
ಸರ್ ಈಗ ಅಲ್ಲ ಸರ್, ತಡರಾತ್ರಿ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವ್ರ ಮನೆಗೆ ಭೇಟಿ ಮಾಡಿ ಮುದ್ದನ್ಮೇಗೌಡರು ಅವ್ರ ಜೊತೆ ಚರ್ಚೆ ನಡೆಸಿರ್ತಕ್ಕಂಥದ್ದು ಶ್ರೀನಿವಾಸ್ ಅವ್ರ ಶ್ರೀನಿವಾಸ್ ಅವ್ರ ನೇತೃತ್ವದಲ್ಲಿ ಅದೇ ಅವರೇ ಕೂಡ ಇವತ್ತು ನಿಮ್ಮನೆ ಕರ್ಕೊಂಬಂದಿರ್ತಕ್ಕಂಥದ್ದು.
ಯಾರು? ಅದು ನನಗೆ ಗೊತ್ತು, ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ ಅದು. ಏ ಶ್ರೀನಿವಾಸು, ವೆಂಕಟೇಶು ಅವರೆಲ್ಲ ನಮ್ಮ ಮನೆಗೆ ಯಾವಾಗ ಬೇಕಾದ್ರೂ ಬರ್ತಾರೆ, ಯಾವಾಗ ಬೇಕಾದ್ರೂ ಹೋಗ್ತಾರಪ್ಪ.
ಅಲ್ಲ, ಇವತ್ತು ಅವ್ರ ಜೊತೆ ಅವರು ಅವರು ಬಂದಿರೋದು ಸರ್.
ವಿಶೇಷವಾಗಿ ಮುದ್ದನ್ಮೇಗೌಡರು ಬಂದಿರೋದು ಅಂತ ಹೇಳಿದ್ರೆ,
ಅಲ್ಲ, ಅದೇ ನಿಯೋಗದ ಜೊತೆ ಭೇಟಿ ಕೊಟ್ಟಿದ್ದಾರೆ
ಹಳೆ ಸ್ನೇಹಿತರು ಬರೋದಕ್ಕೆ ನೀವು ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೀರಾ ಅಂತ
ನಾನು ನೋಡ್ರಿ ಯಾವತ್ತು ಜಾತಿ ಆಧಾರದ ಮೇಲೆ, ಪಕ್ಷದ ಆಧಾರದ ಮೇಲೆ ರಾಜಕೀಯ ಮಾಡಿದವನಲ್ಲ. ಎಲ್ಲ ಪಕ್ಷದಲ್ಲೂ ನನ್ನ ಸ್ನೇಹಿತರುಗಳಿದ್ದಾರೆ. ನನ್ನ ವಿಚಾರ ಬಂದಾಗ ಸ್ನೇಹಿತರು ನನಗೂ ಸಹಾಯ ಮಾಡಿದ್ದಾರೆ, ಅವ್ರ ವಿಚಾರ ಬಂದಾಗ ನಾನು ಸಹಾಯ ಮಾಡಿದ್ದೀನಿ.
ಬಂದರೆ ಸ್ವಾಗತ ಮಾಡ್ತೀರಿ ಸರ್.
ಯಾರು ಯಾರು ಬೇಕಾದ್ರೂ ಬರ್ಬೋದು.
ಮುದ್ದನ್ಮೇಗೌಡರು Congress ಬಂದರು
ನಾವೇನು ಮುದ್ದನ್ಮೇಗೌಡರು ಒಬ್ಬರು ವಿಶೇಷವಾಗಿ ಬ ಬರ್ಮಾಡ್ಕೊಳ್ಳೋದು, ಇನ್ನೊಬ್ಬರು ಬರ್ಮಾಡ್ ಬರಬಾರ್ದು ಅಂತಕ್ಕಂಥ ಅಭಿಪ್ರಾಯ ನಂದಲ್ಲ. Congress ಪಕ್ಷ ಇದು ಒಂದು ರೀತಿ ನಾನು ಹಿಂದೆನೇ ಹೇಳಿದ್ದೀನಿ, ಇದು ಸಮುದ್ರ, ಇದು ಯಾರು ಬೇಕಾದ್ರೂ ಬರ್ತಾರೆ. ಇದಕ್ಕೆ ಶುದ್ಧ ಗಂಗಾ ನದಿನೂ ಬರ್ತದೆ, ಪಕ್ಕದಲ್ಲಿರ್ತಕ್ಕಂಥ ಚರಂಡಿ ನೀರು ಬಂದು ಸೇರ್ಕೊಳ್ತದೆ. ಅದು ಸಮುದ್ರ ಇದು Congress ಪಕ್ಷ.
ಸೋಮಣ್ಣವರು ಬರುವಂಥ ಚಾನ್ಸ್ ಇದೆ.
ಸೋಮಣ್ಣವರು ಬರುವಂಥ ಚಾನ್ಸಸ್ ಇದೆ ಅಂತ ನಾನು ಪತ್ರಿಕೆಗಳ ಮೂಲಕ ಓದಿದ್ದೆ. ಅವರನ್ನ ಇಲ್ಲೇ Congress ನಿಂದಲೇ ಅಭ್ಯರ್ಥಿ ಮಾಡ್ತಾರೆ ಅಂತಕ್ಕಂಥದ್ದು ಬರೆದಿದ್ರಿ. ಇವೆಲ್ಲ ಊಹಾಪೋಹಗಳು ಮತ್ತು ಇವೆಲ್ಲ ಚರ್ಚೆ ನಡೀತಾ ಇದ್ದಾವೆ. ಸೋಮಣ್ಣವ್ರು Congress ಸಿಗೆ ಬಂದು ಅವರಿಗೆ ಟಿಕೆಟ್ ಕೊಡೋದು ಅನ್ನೋದು ಚರ್ಚೆ ಇದೆ. ಇನ್ನೊಂದು ಕಡೆ ಮುದ್ದನ್ಮೇಗೌಡರು Congress ಅವರು ತಗೊಳ್ತಾರೆ ಸೀಟು ಅನ್ನೋದು ಇದೆ. ಇನ್ನೊಂದು ಕಡೆ ನಾನು ನಿಲ್ತೀನಿ ಅಂತ ಹೇಳಿದ್ದಲ್ಲ, ನಾಳೆ ಹೈಕಮಾಂಡ್ ನಿಲ್ಲಬೇಕು ಅಂತ ನಿಲ್ಲಲೇಬೇಕಾಗ್ತದೆ. ಹೀಗೆ ನಿಂಗಪ್ಪನವರು ಅಭ್ಯರ್ಥಿನೇ. ಅದರಿಂದ Congress ಪಕ್ಷದಲ್ಲಿ ಅಭ್ಯರ್ಥಿಗಳಾಗೋರು ಭಾಳ ಜನ ಇದ್ದಾರೆ.
ಸರ್. ಇವತ್ತು ನಾಳೆ ನಡೆಯುವಂಥ ಸರಣಿ ಸಭೆಗಳಲ್ಲಿ ನೀವು ಯಾರಿಗೆ ಬೆಂಬಲ ವ್ಯಕ್ತಪಡಿಸ್ತೀರಾ?
ನಾವೆಲ್ಲ ಹೈಕಮಾಂಡ್ ಬಿಟ್ಬಿಡ್ತೀವಿ, ಅವ್ರು ಯಾರಿಗೆ ಹೇಳ್ತಾರೋ ಅವ್ರಿಗೆ ಅಷ್ಟೇ.
ಇಲ್ಲ, ಜಯಚಂದ್ ಅವರು ಕೂಡ ಹೊಸ ಮುಖ ಕೊಡಬೇಕು ಅಂತ.
ಅವರು ಹೊಸ ಮುಖಕ್ಕೆ ಕೊಡಬೇಕು, ಅವ್ರು ಸಣ್ಣ ಕೊಡಬೇಕು ಅಂತ ಅವ್ರದ್ದು ಪ್ರತಿಪಾದನೆ ಇದೆ.
ಹಾಂ,
ಅದು ಒಂದು ಬೇಡಿಕೆ.
ಅಂದರೆ ಅವ್ರ ಸಮುದಾಯಕ್ಕೆ ಕೊಡಬೇಕು ಅಂತ.
ಅವ್ರ ಸಮುದಾಯದ ಬರೀ ಇಬ್ಬರೇ ಹೆಸರು ಹೇಳೋರೆ, ಮುದ್ದಣ್ಣ ಮದ್ದಣ್ಣನಿಗೆ ಮಲ್ಲಣ್ಣನಿಗೆ. ಮೂಡ್ಲಿಗಿರಿಯಪ್ಪನ ಬಿಟ್ಬಿಟ್ಟವ್ರು ಅವರು. ಅದನ್ನು ಸೇರ್ಸ್ಕೊಂಡು ಬರ್ರಿ ಮುಂದಕ್ಕೆ.
ಇಲ್ಲ ಇಲ್ಲ, ಅವ್ರ ಹೆಸರು ಹೇಳಿದ್ದಾರೆ, ಮೂರು ಹೆಸರು ಹೇಳೋರೆ.
ನಮ್ಮ ಸಮುದಾಯ ಹೇಳಿ ಹೇಳಿದ ಹೇಳಿಲ್ದೇ ಇರ್ಬೋದು ರೀ, ಆದರೂ ಕೂಡ ವಾಸ್ತವಾಂಶ ಎಷ್ಟು ಸತಿ ಎಂ ಪಿ ಆಗಿರೋದು ಮೂಡ್ಲಿಗಿರಿಯಪ್ಪ, ಮದ್ದಣ್ಣ ಮತ್ತು
ಹ್ಞೂ ಹ್ಞೂ ಅವ್ರು ಚಿತ್ರದುರ್ಗಕ್ಕಲ್ಲ ಸರ್ ಅವರು.
ಚಿತ್ರದುರ್ಗಕ್ಕೆ ಬರ್ತಾರಲ್ಲ ಸರ್, ತುಮಕೂರು ಲೋಕ.
ಯಾರು?
ಅವರು
ತುಮಕೂರು ಲೋಕಸಭಾ ಕ್ಷೇತ್ರ ಇರಲಿಲ್ಲ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಇತ್ತು. ಮಲ್ಲಣ್ಣವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಇತ್ತು. ಎಪ್ಪತ್ತೆರಡರಲ್ಲಿ ಮಧುಗಿರಿ ಲೋಕಸಭಾ ಕ್ಷೇತ್ರ ಇತ್ತು. ಹೀಗೆ ಅವರು ಕೂಡ ಆಗಿದ್ದಾರೆ. ಮದ್ದಣ್ಣವರು ಲೋಕಸಭಾಗ ಆಗಲಿಲ್ಲ, ರಾಜ್ಯಸಭಾಗ ಆಗಿದ್ದಾರೆ. ಮೂಡ್ಲಿಗಿರಿಯಪ್ಪನವರು ಕೂಡ ಆಗಿದ್ದಾರೆ, ಅವರು ಅವರು ಲೋಕಸಭೆಗೆ.
ಅಲ್ಲ, ತಮ್ಮ ತಮ್ಮ ಮಗನ ಪರ ಬ್ಯಾಟ್ ಬೀಸಿ ಅಂತ ಹೇಳಿ ನಿಮ್ಮಲ್ಲಿ ಬಂದು ರಿಕ್ವೆಸ್ಟ್ ಆ ಥರ
ಯಾರು
ಜಯಚಂದ್ರ ಅವರು ಸರ್ ಏನಾದರೂ.
ಜಯಚಂದ್ರ ಸರ್.
ಇರಲಿ, ಅವ್ರ ಮಗನಿಗೆ ಅವಕಾಶ ಕೊಟ್ಟರೆ ಕೊಡಲಿ, ಯಂಗ್ಸ್ಟರ್ ಇದ್ದಾನೆ, ತಪ್ಪೇನಿದೆ ತಪ್ಪೇನಿದೆ ಕೊಡಲಿ. ಈಗ ಒಬ್ಬ ಯುವಕ ರಾಜಕಾರಣದಲ್ಲಿ ಬರ್ತೀನಿ, ಸರ್ವಿಸ್ ಮಾಡ್ತೀನಿ ಅಂದರೆ ನಾವ್ಯಾಕೆ ಅವ್ರನ್ನ ಅವಕಾಶ ವಂಚಿತರನ್ನಾಗಿ ಮಾಡಬೇಕಪ್ಪ?
ಸರ್, ಸಿ ಎಂ ಸಿದ್ದರಾಮಯ್ಯನವರು ಕಂಪ್ಲೀಟ್ ಮಾಡ್ತಾರೆ ಸರ್ ಐದು ವರ್ಷ.
ಯಾಕೆ ಮಾಡಬಾರ್ದು?
ಸರ್, ಲೋಕಸಭಾ ಚುನಾವಣೆ
ನೋಡ್ರಿ, ಎಲ್ಲಿನವರಿಗೆ ಶಾಸಕರುಗಳು ಬೆಂಬಲ ಇರ್ತದೆ, ಎಲ್ಲಿನವರಿಗೆ ಹೈಕಮಾಂಡ್ ಆಶೀರ್ವಾದ ಇರುತ್ತೆ, ಅಲ್ಲಿನವರೆಗೂ ಕಂಟಿನ್ಯೂ ಆಗ್ತದೆ.
ಸರ್ ಲೋಕಸಭಾ ಚುನಾವಣೆ ನಂತರ ಬದಲಾವಣೆ ಆಗ್ತಾರೆ.
ಅವೆಲ್ಲ ಸುಳ್ಳು ನಡೀರಿ, ಹೇಳೋಕ್ಕಾಯ್ತು ಅಷ್ಟೇ. ನೀವುಗಳು ಸುಮ್ಮನೆ ನಿಮ್ಮ ಟಿ ಆರ್ ಪಿಗೆ ಹೇಳ್ಕೋಬೇಕಷ್ಟೆ.
ಸರ್, ಈಗ ಗಣರಾಜ್ಯೋತ್ಸವ ಪರೇಡಲ್ಲಿ ಈ Karnataka ದ ಟ್ಯಾಬ್ಲೋನ ನಿರಾಕರಿಸಿರುವಂಥದ್ದು
ನೋಡಿ, ಕಳೆದ ವರ್ಷವೂ ಕೂಡ ನಾರಾಯಣ್ ಗುರು ಅವರ ಟ್ಯಾಬ್ಲೋನ ನಿರಾಕರಣೆ ಮಾಡಿದ್ರು, ಜನಗಳು ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟರು. ಇದು ನಿರಂತರವಾಗಿ ನಮ್ಮ ದಕ್ಷಿಣ ಭಾರತ, ಅದರಲ್ಲೂ ಕೂಡ Karnataka ಕ್ಕೆ ಮೊದಲಿಂದನೂ ಕೂಡ
ಯಾವ ಟ್ಯಾಬ್ಲು?
ನಾಲ್ವಡಿ ಕೃಷ್ಣರಾಜ ಒಡೆಯರ್.
ರಾಷ್ಟ್ರೀಯ ಮಟ್ಟದ ಹಬ್ಬ ಹರಿದಿನಗಳಲ್ಲಿ ಮಾಡ್ತಕ್ಕಂಥ ಅನ್ಯಾಯ ಹಿಂದಿಂದನೂ ಮಾಡಿದ್ದಾರೆ ಈ BJP ಸರ್ಕಾರದಲ್ಲಿ, ಈಗಲೂ ಕೂಡ ನಿರಂತರವಾಗಿ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಈ ಸರಿ ನಾಲ್ವಡಿ ಕೃಷ್ಣರಾಜ ಒಡೆಯರು, ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಟ್ಯಾಬ್ಲೋನ ನಿರಾಕರಣೆ ಮಾಡಿದ್ರು. ಏನು Congress Government ಬಂತು ಅಂತ ಏನಾದರೂ?
ಆಯ್ತಲ್ಲ, ಅವರು ಎಂತಾರು ಇವ್ರನ್ನ ಹಾಕ್ತಾರಲ್ರಿ, ನಮ್ಮ ಗಾಂಧಿ ಕೊಲೆ ಕೇಸಲ್ಲಿ ಸೇರಿದ್ರಲ್ಲಪ್ಪ ಅವರು,
ಗೋಡ್ಸೆ.
ಗೋಡ್ಸೆ.
ಗೂಡ್ಸೆ ಕೊಲೆ ಮಾಡಿದವರು. ಕೊಲೆ ಕೇಸಲ್ಲಿ ಏಳನ ಎಂಟನ ಅಪರಾಧಿ ಇದ್ದಲ್ರಿ, ಎಲ್ಲ ಕಡೆ ಆಗ್ತಾವ್ರಲ್ಲಪ್ಪ ಫೋಟೋಗಳು
ಸಾವರ್ಕರ್
ಹೌದು.
ಸಾವರ್ಕರ್ದು, ಅವ್ರದ್ದು ಟ್ಯಾಬ್ಲೋ ಇರ್ತದೆ. ಏನು ಮಾಡೋಕ್ಕಾಗಲ್ಲ. ಮುಂದೆ ಮುಂದಿನ ವರ್ಷಗಳಲ್ಲಿ ಗೂಡ್ಸೆ ಟ್ಯಾಬ್ಲೋ ಬಂದರೂ ಆಶ್ಚರ್ಯ ಬೀಳಬೇಡಿ.
ಓಕೆ.
ಹ್ಞೂ thank you. Coffee ಕುಡೀರಿ.
ಅಂದ್ರೆ ಕನ್ನಡಿಗರಿಗೆ ಮಾಡಿರೋ ಅವಮಾನ ಸರ್ ಇದು,
ಆ
ಕನ್ನಡಿಗರಿಗೆ ಮಾಡಿ.
ಕನ್ನಡಿಗರಿಗೆ ಮಾಡ್ತಿರೋ ಅವಮಾನನ ಅಂತ.
ಅವಮಾನ ಅಲ್ಲ, ಘೋರ ಅಪಮಾನ. ಅವಮಾನ ಅಂತ ಅಲ್ಲ, ಘೋರ ಅಪಮಾನ. ಕಳೆದ ವರ್ಷ ನಾರಾಯಣ್ ಗುರು ನಾರಾಯಣ್ ಗುರು ಸಮಾಜವನ್ನು ಶೋಷಣೆಯಿಂದ, ದಬ್ಬಾಳಿಕೆಯಿಂದ ಹೊರತರಬೇಕು ಅಂತಕ್ಕಂಥದ್ದು, ರಾತ್ರಿ ಶಾಲೆಗಳು ನಡೆಸಿ ವಿದ್ಯಾವಂತರು ಮಾಡಬೇಕು ಅಂತೇಳಿ ಒಂದು ತಳ ಸಮುದಾಯದಿಂದ ಬಂದಂಥ ಒಬ್ಬ ಸಾತ್ವಿಕ ಸಮಾಜ ಸುಧಾರಕರು, ಅವರ ಟ್ಯಾಬ್ಲೋನ ಕಳೆದ ಬಾರಿ ರೆಫ್ಯೂಸ್ ಮಾಡಿದ್ರು. ಈ ಬಾರಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವಿದ್ಯಾಭ್ಯಾಸಕ್ಕೆ, ಕನ್ನಂಬಾಡಿ ಕಟ್ಟೋದಕ್ಕೆ ದುಡ್ಡು ಶಾರ್ಟೇಜ್ ಬಂದಾಗ ಮನೇಲಿರೋ ಒಡವೆ ಬಾಂಬೆ ಕಳಿಸಿ ಮಾರಾಟ ಮಾಡಿ ಕಟ್ಟಿಸ್ತಾರೆ. ಆಮೇಲಿಂದ ವಿದ್ಯಾಭ್ಯಾಸ, ಕೆರೆಗಳು, ಈಗೆಲ್ಲ ಟೌನ್ ಹಾಲ್ ಅಂತ ಅಂತೀವಲ್ಲ, ಯಾರ ಕಾಲದಲ್ಲಿ ಕಟ್ಟಿದ್ದು? ಈಗ ಲೈಬ್ರರಿ ಬಿಲ್ಡಿಂಗ್ ಯಾರ ಕಾಲದಲ್ಲಿ ಕಟ್ಟಿದ್ದು? ಈಗ ಅಲ್ಲಿ ಇವೊಂದು ಪೂರ್ಣ ಛತ್ರ ಎಲ್ಲ ಯಾರ ಕಾಲದಲ್ಲಿ ಕಟ್ಟಿದ್ದು? ನಮ್ಮ ತುಮಕೂರಲ್ಲಿ. ಹಾಗೆ ಎಲ್ಲ ಒಂದು ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಅವ್ರದ್ದೇ ಆದಂಥ ಕೊಡುಗೆ. ಕೆರೆಗಳು ಈಗ ಮಾರ್ಕೋನಹಳ್ಳಿ ಇವೆಲ್ಲ ಯಾರು ಕಟ್ಟಿಸಿದ್ದೆಲ್ಲ, ಹೌದಲ್ವಾ? ಈಗ ನಾವು ಅಲ್ಲಿ ಇದು ತಗೋತೀವಲ್ಲ, ಹಿರಿಯೂರ ಹತ್ರ ಡ್ಯಾಮು, ವಾಣಿವಿಲಾಸ ಯಾರು ಕಟ್ಟಿದ್ದು?
ವಾಣಿ ವಿಲಾಸ.
ಅವ್ರ ತ ಅವ್ರ ಕಾಲದಲ್ಲಿ ತಾನೇ ಎಲ್ಲ ಹೆಚ್ಚು ಇದಾಗಿದ್ದಂಥದ್ದು. ಹಾಗೆ ನೀರಾವರಿಗೆ, ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ ಮತ್ತು ಎಲ್ಲ ದೃಷ್ಟಿನಲ್ಲೂ ಕೂಡ ನಿಜವಾದಂತಹ ಪ್ರಜಾಪ್ರಭುತ್ವ, ಜನಪರವಾದಂತಹ ಕೆಲಸಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಮಾದರಿ ರಾಜರು ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇವತ್ತು ಕೆ ಆರ್ ಎಸ್ ಅವ್ರ ಕಾಲದಲ್ಲಿ ಕಟ್ಟದೇ ಇದ್ದರೆ ಏನಾಗೋರಪ್ಪ?
ಹಾಗಾಗಿ ಇಂಥದ್ದು ಆದರೂ ಕೂಡ ಆಗ ಬ್ರಿಟಿಷ್ನವರು ಮದ್ರಾಸ್ ಪ್ರೆಸಿಡೆನ್ಸಿ ಒತ್ತಡ ಇದ್ದರೂ ಕೂಡ ಅವರೆಲ್ಲರೂ ಕೂಡ ವಿಶ್ವಾಸಕ್ಕೆ ತಗೊಂಡು ಅವತ್ತು ಕೆ ಆರ್ ಎಸ್ ಅನ್ನು ಕಟ್ಟಿದಂಥದ್ದು. ಈ ರೀತಿ ಎಲ್ಲ ಇದ್ದಾವೆ. ಇರಲಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ಹೇಳಿದ್ರೆ ನಿಜವಾದಂಥ ಕರ್ ನಮ್ಮ ಹಳೆ ಮೈಸೂರು ಭಾಗವನ್ನು ಸುಧಾರಣೆ ಮಾಡಿದ ಸುಧಾರಕರು. ನಾವು ಯಾವ ಕಾಲಕ್ಕೂ ಅವ್ರನ್ನ ಮರೆಯೋಗಿಲ್ಲ.